ನಿಮ್ಮಯ ಪ್ರೀತಿ ಹೂವಿನ ರೀತಿ ಅದಕ್ಕೆ ಕಣ್ಣನ್ನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ ಅದಕ್ಕೆ ಕಣ್ಣನ್ನು ತೆರೆಸುವ ಜ್ಯೋತಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಅದಕ್ಕೆ ನಾವು ನೀವುಗಳೆಲ್ಲ ಕೂಡಿ ನಮ್ಗೆ ಯಾರು ಸಹಾಯ ಮಾಡಿದ್ರಲ್ಲ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಅಭಿನಂದನೆ ಕಾರ್ಯಕ್ರಮ ಒಂದು ಕಡೆ ಹಾಕೋಣ. ನೀವೇನು ಹುಬ್ಬಳ್ಳಿಗೆ ಬಂದಿಲ್ಲ, ಅದೇ ರೀತಿ ಬಂದು ನೀವು ಮಾಡೋದಕ್ಕೆ ನಾವು ಕೃತಜ್ಞತೆ ಆಗ್ತೀವಿ ಅಂತಕ್ಕಂಥ ಮನಸ್ಥಿತಿಗೆ ನಾವು ನೀವು ಬರೋಣ. ಅದಕ್ಕೆ ನಿಮ್ಗೆ ವಿನಂತಿ ಮಾಡ್ಕೋದನ, ಅವ್ರಿಗೊಂದು ಅಭಿನಂದನೆ ಕೊಡೋಣ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯುವಕ ಮಿತ್ರರೇ, ತಪ್ಪೋ ಸರಿಯೋ ಪೊಲಿಟಿಕಲ್ ಮಾಸ್ಟರ್ ಕೀ ರಾಜಕಾರಣದಾಗಿದೆ. ಅಂಬೇಡ್ಕರ್ ಸಾಹೇಬ್ರು ಹೇಳಿ ಹೋಗಿದ್ದಾರೆ, ನಾವು ಎಲ್ಲೆಲ್ಲಿ ಎಡವಿದೀವೋ ಗೊತ್ತಿಲ್ಲ. ಈ ಸಮಾಜ ಇಷ್ಟು ಜನಸಂಖ್ಯೆ ಇದೀವಿ ಅಂದ್ರೂ ರಾಜಕಾರಣದಲ್ಲಿ ಬಹಳ ಹಿಂದೆ ಸರಿದು ಹೋಗಿಬಿಟ್ಟಿದೆ.
ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹ ಕೃತಜ್ಞತೆ ಹೇಳಬೇಕು ಅಂತ ಹೇಳಿ ಬಂದಿರುವಂತ.
ರಾಜಕಾರಣದಲ್ಲಿ ಮೂರು ನಾಲ್ಕು ಜನ ಆರಿಸಿ ಬರುವಂಥ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ತಾವೆಲ್ಲರೂ ಹಿರಿಯರಿದ್ದೀರಿ, ನಮ್ಮನ್ನು ಕರೀರಿ, ನಾನು ಬರ್ತೇನೆ. ಕುತ್ಕೊಂಡು ಯೋಚನೆ ಮಾಡಿ. ಇದು ನಾವು ಯಾಕೆ ಹೇಳ್ತೀವಂದರೆ, ಬಡತನ, ಅನಕ್ಷರತೆ, ಇವತ್ತು ಆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ನೋವು ನಮ್ಮನ್ನು ಕಿತ್ತು ತಿನ್ನುವಂಥ ಭಾವನೆಯಲ್ಲಿದೆ. ಮಕ್ಕಳು ಏನಾದಾರು, ಮುಂದೆ ಏನಾದೀತು ಅಂತಕ್ಕಂಥ ಭಯದ ವಾತಾವರಣದಲ್ಲಿ ನಾವಿದೆ. ನೀವು ಬಹುಶಃ ಹೋಗಿ ಬೇಕಾದ್ರೆ ಒಂದು ಕಡೆ, ನಾನು ಸಿಂದಗಿಗೆ ಹೋಗಿದ್ದೆ ಪ್ರಚಾರ, ಇನ್ನೂ ಆ ಗುಡಿಸಲಿರ್ತಕ್ಕಂತಹ ನೋವಿರ್ತಕ್ಕಂಥ ದಿನಗಳು ನೋಡಿದಾಗ ನನಗೆ ಏನಪ್ಪ ಇನ್ನೂ ಎಷ್ಟು ವರ್ಷಗಳು ಬೇಕು ಈ ಸಮಾಜಕ್ಕೆ ಅಂತಕ್ಕಂಥ ಮಾತಿನಲ್ಲಿ ನೆನಪಾಗ್ತದೆ. ಅದ್ರ ಜೊತೆಗೆ ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ನಾನು ಇಷ್ಟೆಲ್ಲ ಹೇಳಿದ್ದು ಅದಕ್ಕೆ ಹೇಳಿದ್ನಂದ್ರೆ, ನೀವು ತಯಾರಾದರೆ ಪೊಲಿಟಿಕಲ್ ಪವರ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ನೀವು ಎಲ್ಲಿ ಹಿಂಜರಿಯಬೇಡಿ, ನಾವೆಲ್ಲ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇಷ್ಟೆಲ್ಲ ರೌಂಡ್ ಹೊಡೆದು ನನ್ನ ಕತೆ ಹೇಳಿದ್ದೆ ನಾನು. ಅದಕ್ಕೆ ತಾವು ಪೊಲಿಟಿಕಲ್ ಪವರ್ ತೆಗೆದುಕೊಳ್ಳಿಕ್ಕೆ ಏನು ಬೇಕೋ ಅದೆಲ್ಲವುದನ್ನು ತಾವು ಮಾಡಬೇಕು. ರಾಜಕೀಯ ಪಕ್ಷಗಳಿಗೆ ನಾವು ಅದೀವಿ ಅಂತಕ್ಕಂಥ ಎಚ್ಚರಿಕೆ ಹೆಜ್ಜೆಗಳನ್ನ, ಎಚ್ಚರಿಕೆ ಮಾತುಗಳನ್ನ ನಾವು ಹೇಳ್ತಾ ಇದ್ದರೆ ನಮ್ಮನ್ನು ಯಾರೂ ಮಾತನಾಡಿಸೋದಿಲ್ಲ ಅಂತಕ್ಕಂಥ ನೆನಪನ್ನು ನಾನು ನಿಮ್ಮದು ಎದುರುಗಡೆ ಹೇಳ್ತಾ, ಇನ್ನು ಅದಕ್ಕೇನು ಮಾಡಬೇಕು ಏನಿಲ್ಲ ಅಂತಕ್ಕಂಥ ತಾವೆಲ್ಲರೂ ಕೂತ್ಕೊಳ್ರಿ, ನನಗೆ ಕರೀರಿ, ನಾನು ಬರ್ತಿದ್ದೀನಿ. ನೀವೆಲ್ಲಿವರೆಗೆ ನನಗೊಬ್ಬರು ನಮ್ಮೂರಾಗೊಬ್ಬರು ಶೆಟ್ರಿದ್ರು, ಗಿರೀಶ್ ಸಾಹೇಬರು ಒಂದು ಮಾತು ಹೇಳ್ತಿದ್ರು. ಅವ್ರು ಶೆಟ್ರು ಏನು ಹೇಳಿದ್ರು ಗೊತ್ತಾ? ರಮೇಶ್ ಜಿಗಜಿಣಗಿ ಸಾಹೇಬ, ನೀವು ಮಂತ್ರಿ ಅದಿ, ನನಗೇನು ಉಪಕಾರ ಮಾಡಬೇಡ, ಹೊರಗೆ ನಿಂತಿರ್ತೀನಿ, ಶೆಟ್ರ ಬರ್ರಿ ಅಂತೇಳಿ ನೀವೊಂದು ನನ್ನ ಮುಂದೆ ಕಿವಿ ಮುಂದೆ ಕಿವಿ ಹತ್ತಿರ ಒಂದಿಟ್ಟು ಬಾಯಿ ತಂದು ಒಂದು ಐದು ನಿಮಿಷ ನಿಂತು ಹೋಗಿಬಿಡು ಅಂತ. ಏ ಅಟ್ಟೇನು ಮಾಡ್ತೀನಿ ಬಿಡು ಅಂತ. ಅವ್ರು ಹೋದರು. ಅವ್ರು ಒಂದು ಐದು ನಿಮಿಷ ನಿಂತು ಹೋದರು. ಅಲ್ಲಿ ಎಸ್ ಪಿ, ಡಿ ಸಿ ಎಲ್ಲರೂ ನಿಂತಿದ್ರು, ತಹಸೀಲ್ದಾರ್ ಎಲ್ಲರೂ ನಿಂತಿದ್ರು. ರಮೇಶ್ ಜಿಗಜಿಣಗಿ ಎಷ್ಟು ಕ್ಲೋಸ್ ಅದಾರಪ್ಪ ಶೆಟ್ರು ಅಂತ ಹೇಳಿ ಮಾರನೇ ದಿವಸದಿಂದ ಯಾವ ಆಫೀಸಿಗೆ ಹೋಗ್ತಾರೋ ಅಲ್ಲೆಲ್ಲ ಕೆಲಸಗಳು ಆಗಾಕತ್ತಿದ್ರು. ಇದು ರಾಜಕಾರಣದಲ್ಲಿ ನೀವುಗಳು ನಮ್ಮಿಂದ ದೂರ ಇರಬಾರ್ದು, ನಮ್ಮ ಹತ್ತಿರ ಇರಬೇಕು. ನಿಮ್ಮನ್ನು ಜನ ಅಬ್ಸರ್ವ್ ಮಾಡ್ತಿರ್ತಾರೆ, ನಮ್ಮ ಅಧಿಕಾರಿಗಳು ಅಬ್ಸರ್ವ್ ಮಾಡ್ತಿರ್ತಾರೆ. ಓ ಮಂತ್ರಿಗೆ ಕ್ಲೋಸ್ ಆದನ ನಿಮ್ಮ ಹತ್ರ ನಾಲ್ಕು ಜನ ಕೆಲಸಕ್ಕೆ ಬರ್ತಾರೆ. ಓ ಅಬಕಾರಿ ಮಂತ್ರಿ ಭಾಳ ಕ್ಲೋಸ್ ಅದಾನಲ್ಲಪ್ಪ ಇವ ಅಂತೇಳಿ ಯಾರ ನಿಮ್ಮ ಹತ್ರ ಕೆಲಸಕ್ಕೆ ಬರ್ತಾರೆ, ನಿಮ್ಮ ಮಾತುಗಳು ಕೇಳ್ತಾರೆ, ನೀವು ಅವಾಗ ನಾಯಕರಾಗ್ತೀರಿ. ನಾನು ಅದನ್ನು ಮಾಡಬೇಕು, ನೀವು ಅದನ್ನು ಮಾಡಬೇಕು. ನನಗೆ ಶಕ್ತಿ ಯಾರಂದರೆ ನೀವುಗಳು, ನಿಮಗೆ ಶಕ್ತಿ ಯಾರಂದರೆ ನಾನು.
ನಿಮ್ಮನ್ನು ಬಿಟ್ಟು ನಾವು ಭಾಳ ದೊಡ್ಡ ಶಕ್ತಿವಂತ ಆಗಲಿಕ್ಕೆ ನನಗೆ ಶಕ್ಯನೇ ಇಲ್ಲ. ನೀವು ತಿಮ್ಮಾಪುರ ಅಂದರೆ ನಾವು ಅದೀವಿ ಅಂದರೆ ತಿಮ್ಮಾಪುರ ನಿನಗಾಗಿರಬೇಕು ಅಂತ ಮನೋವೃತ್ತಿ ನನ್ನ ಹತ್ತಿರನೂ ಇರಬೇಕು, ಅದನ್ನು ಬೆಳೆಸೋ ಶಕ್ತಿ ನಿಮ್ಮ ಹತ್ತಿರ ಇರಬೇಕು. ನೀವು ಯಾವತ್ತೂ ಯಾವುದೇ ರಾಜಕಾರಣಿಗಳು, ಕೆ ಎಚ್ ಮುನಿಯಪ್ಪ ಇರಲಿ, ಆಂಜನೇಯ ಇರಲಿ, ನಾರಾಯಣ ಸ್ವಾಮಿ ಇರಲಿ, ನಮ್ಮವ ಅಂತೇಳಿ ಅಪ್ಕೊಂಡ್ರೆ ಮಾತ್ರ ನಿಮ್ಮವ ಆಗ್ತಾರೆ. ನೀವು ಒಮ್ಮೆ ಬಿಟ್ಟು ಹತ್ತು ಸಲ ಹೋಗಿ ಒಂದು ಕೆಲಸ ಆಗೋದಿಲ್ಲ, ಆಗ್ತದೆ. ನಾವೇನು ಬ್ರಹ್ಮ ವಿಷ್ಣು ಏನಲ್ಲಲ್ಲ. ಏನಪ್ಪ ಬ್ರಹ್ಮನ ನಾನು? ಇಲ್ಲಲ್ಲ. ಏನೋ ಒಂದು ಕಡೆ ಒಂದೇ ಆಗತ್ತೆ, ಒಂದು ಆಗೋದಿಲ್ಲ. ಆದರೆ ನಮ್ಮವ ನಮ್ಮವ ಅಂದರೆ ಅದಕ್ಕೊಂದು ದೊಡ್ಡ ಶಕ್ತಿಗೆ ನೋಡು, ಇಷ್ಟೆಲ್ಲ ಕೂಡಿ ನಮ್ಮವ ತಂದಿರಲ್ಲ, ನನಗೆಷ್ಟು ಖುಷಿ ಆಗ್ತಿದೆ ಅಂದರೆ, ಓ ನನ್ನ ಸಮಾಜದಲ್ಲಿ ಬೆಂಗಳೂರೊಳಗೆ ತಿಮ್ಮಾಪುರ ನಿನಗೂ ಸನ್ಮಾನ ಮಾಡ್ತೀವಿ ಅಂತೇಳಿ ನೀವು ಮಾಡಿದಿರಲ್ಲ, ನಿಮಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದರು ಕಡಿಮೆ.
ಸರ್, ನಾವು ನಾವು
ಹಾಗೆ.
ಇದು ನಾವು ತುಂಬ ಅರ್ಜೆಂಟಲ್ಲಿ ಪ್ಲ್ಯಾನ್ ಮಾಡಿದ್ದಕ್ಕೆ ಬರೀ ಇಷ್ಟೇ ಲಿಮಿಟಲ್ಲಿ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರಬೇಕು ಅಂತ ಸರ್. ಯಾಕಂದರೆ ಎರಡು ಕಾರಣ ಇದೆ ಸರ್. ನಾವು ನಮ್ಮ ಕಾಲಘಟ್ಟದಲ್ಲಿ ನಾವು ಏನನ್ನ ಐತಿಹಾಸಿಕ ಘಟನೆ ಅಥವಾ ಐತಿಹಾಸಿಕ ಸಮಾವೇಶ ಅಂತ ನೋಡಿದ್ದೀವಿ ಅಂದರೆ ಸರ್, ಅದು ಹುಬ್ಳಿ ಸಮಾವೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಥರ ಸಮಾವೇಶ ಮುಂದಿನ ದಿನಗಳಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆ ಥರ ಸಮಾವೇಶ ಹಿಂದೆ ಆಯ್ತೋ ಇಲ್ವೋ ಗೊತ್ತಿಲ್ಲ ಸರ್. ಅಲ್ಲ, ಆಗಬೇಕು ಖಂಡಿತ. ನಾನು ಹೇಳ್ತಾರೆ ಸರ್, ಅಂದರೆ ಅವತ್ತಿನ ಸಮಾವೇಶದಲ್ಲಿ ನಾವು ತಿಮ್ಮಾಪುರ ಸಾಹೇಬ್ರನ್ನ ನೋಡಿ ನಿಜವಾಗ್ಲೂ ಒಂಥರ ಬೆರಗಾಗ್ಬಿಟ್ವಿ. ಹುಬ್ಳಿ ಮೈದಾನ ಆಗಲಿ, ಹುಬ್ಳಿ ನಗರ ಆಗಲಿ, ಹುಬ್ಳಿ ಜಿಲ್ಲೆಯಾದ್ಯಂತ ನೀವು ಎಲ್ಲೇ ನೋಡಿದ್ರು ಒಂದೇ ಕೂಗು, ಒಂದೇ ಕೂಗು, ಒಳ ಮೀಸಲಾತಿ ಆರ್ ಬಿ ತಿಮ್ಮಾಪುರ ಸಾಹೇಬ್ರು, ಒಳ ಮೀಸಲಾತಿ ಮಾದಿಗ ಹೋರಾಟ ಸಮಿತಿ, ಎಲ್ಲೂ ನೋಡಿದ್ರು ಹುಬ್ಳಿ ಒಂಥರ ಜಗ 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 ಅಂತಿತ್ತು. ಅಂದರೆ ಅಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮನ ಅಂತ ಒಂದು ನಗರದಲ್ಲಿ ಆಯೋಜನೆ ಮಾಡೋಕ್ಕೆ ತಿಮ್ಮಾಪುರ ಸಾಹೇಬ್ರು ದೊಡ್ಡ ಕೊಡುಗೆ ಇದೆ. ತಿಮ್ಮಾಪುರ ಸಾಹೇಬ್ರು ದೊಡ್ಡ ಶಕ್ತಿ ಮಾ ನಮ್ಮ ಸಮುದಾಯಕ್ಕೆ ಅಂತ ಹೇಳ್ತೀವಿ. ಇದು ಏನೂ ಅಲ್ಲ ಸರ್, ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಸೇರಿ ನಿಮ್ಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡ್ತೀವಿ ಸರ್. ನಾವೆಲ್ಲರೂ ಸೇರಿ ನಿಮ್ಗೆ ಆಭಾರಿಯಾಗಿರ್ತೀವಿ ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆ್ಯಕ್ಚುಲಿ ಕರ್ನಾಟಕ ಸರ್ಕಾರದ ಅಬಕಾರಿ ಮಂತ್ರಿಗಳು, ಈ ಜನಾಂಗದ ಅತ್ಯಂತ ಸೀನಿಯರ್ ಲೀಡ್ರು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೇ ಮೊದಲ ಮೊದಲು ಶಾಸಕರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಸಾಹೇಬರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಬೆಂಗಳೂರು ನಗರ ಜಿಲ್ಲೆಯ ಸಮುದಾಯದ ಮುಖಂಡರು ಮಾಡ್ತಿರೋದೇ ಒಂದು ವಿಶೇಷ.
ಹುಟ್ಟುಹಬ್ಬದ
ಹಂಗಾಗಿ ಬೆಂಗಳೂರು ವತಿಯಿಂದ ಅವ್ರಿಗೆ ಮಾಡಿರ್ತಕ್ಕಂಥ ಏನು ಬರ್ತ್ಡೇ ಸೆಲೆಬ್ರೇಷನ್ನು ನಾವು ಅಭಿನಂದಿಸ್ತಿದ್ದೀವಿ, ಆನಂದಿಸ್ತಿದ್ದೀವಿ. ಇದೇ ಜೊತೆ ಜೊತೆಯಲ್ಲಿ ಮುಂದಿನ ರಾಜಕೀಯ ಚರ್ಚೆಗಳು, ಅವ್ರ ಹುಟ್ಟುಹಬ್ಬವಾಗಿ ಬೆಂಗಳೂರು ಮಾ ಈ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಏನೇನು ಆದ್ಯತೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ವೇದಿಕೆಯಲ್ಲಿ ತಿಮ್ಮಾಪುರ ಸಾಹೇಬರು ಹೇಳಿದ್ದಾರೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಇವತ್ತು ಈ ಕಾರ್ಯಕ್ರಮ ಯಾರ್ಯಾರು ಆಯೋಜನೆ ಮಾಡಿದ್ದಾರೆ ನಮ್ಮ ತಂಡ, ನಮ್ಮ ಬೆಂಗಳೂರಿನ ತಂಡ, ಅವರೆಲ್ಲರಿಗೂ ಈ ವೇದಿಕೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಸುಮ ಸು ಆರ್ ಬಿ ತಿಮ್ಮಾಪುರ ಅವರ ಹುಟ್ಟುಹಬ್ಬದ ಸಂಭ್ರಮ ಇವತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ವಿಜೃಂಭಣೆಯಿಂದ ಸಮುದಾಯದ ಯುವ ನಾಯಕರುಗಳು ಮುಂದಿನಗಳಲ್ಲಿ ಎಮ್ ಎಲ್ ಎಗಳು ಆಗ್ಬೋದು, ಎಮ್ ಎಲ್ ಸಿಗಳು ಆಗ್ಬೋದು, ನಮ್ಮ ಹುಲಿಗಳು ಇವತ್ತು ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ದೇವೆ. ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾಹಿತಿ ಹೋಗಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಮುದಾಯ ಅವ್ರ ಹಿಂದೆ ಇರ್ತದೆ, ಸಮುದಾಯ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವರ ಅವ್ರಿಗೂ ಅವರ ಕುಟುಂಬಕ್ಕೂ ಆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳಿ ಅವರಿಗೆ ಆಯುಸ್ಸು, ಆರೋಗ್ಯ, ಸುಖ, ಸಂತೋಷ ಎಲ್ಲ ಕೊಡಲಿ ಅಂತ ಭಾವಿಸ್ತೇವೆ. ಹಿಂದೆ ನಾನು ಕೇಳಿದ್ದೀನಿ, ಬೆಂಗಳೂರು ನಗರ ನಗರ ಜಿಲ್ಲೆ ಅಲ್ಲಿ ಬಿ ಬಿ ಎಂ ಪಿ ಕಾರ್ಪೊರೇಟರ್ಗಳಾಗಲಿ, ಎಮ್ ಎಲ್ ಸಿಗಳಾಗಲಿ ಹಲವಾರು ರಾಜಕೀಯ ಮುಂದೆ ಮುಂಚೂಣಿ ಜವಾಬ್ದಾರಿಗಳನ್ನು ಅವರು ಚರ್ಚೆ ಮಾಡಿದ್ದಾರೆ. ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಕೊಡುಗೆಯನ್ನು ಕೊಟ್ಟೇ ಕೊಡ್ತಾರೆ
ಇವತ್ತು ಆ, ಮಾನ್ಯ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ವರ್ಷದ ಜನ್ಮದಿನಾಚರಣೆ ನಮ್ಮ ಬೆಂಗಳೂರಿನ ಎಲ್ಲ ನಾಯಕರು ಒಳಗೊಂಡಂತೆ, ಅವರ ಅಭಿಮಾನಿಗಳು ಒಳಗೊಂಡಂತೆ ತುಂಬ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೇವೆ. ಸೊ ಈ ಸಮಾರಂಭದಲ್ಲಿ ಭಾಗಿಯಾದ ಎಲ್ಲರಿಗೂ, ಆ, ಸದಸ್ಯರನ್ನು ಸಮೇತ ಶುಭಾಶಯ ಕೋರ್ತೇನೆ.
ಸದಸ್ಯರು.
ಧನ್ಯವಾದಗಳು. ನೋಡಿ, ಮೀಸಲಾತಿ ಹೋರಾಟ ಅನ್ನೋದು ದೊಡ್ಡ ಸಮುದ್ರ. ಇದರಲ್ಲಿ ತುಂಬ ದೊಡ್ಡ ದೊಡ್ಡ ಮಹಾನಾಯಕರೆಲ್ಲ ಆ, ಹೋರಾಟ ನಡೆಸಿದ್ದಾರೆ. ಮಹಾನಾಯಕರಿಂದ ಹಿಡಿದು ಕಟ್ಟ ಕಡೆ ವ್ಯಕ್ತಿವರೆಗೂ ಹೋರಾಟ ಮಾಡಿದ್ದಾರೆ ನಮ್ಮ ಜನಾಂಗದ. ಸೊ ಹಾಗಾಗಿ ತುಂಬ ದೊಡ್ಡದಾಗಿ ಸಭೆ ಸಮಾರಂಭಗಳನ್ನು ಸೇರಿ ಅದಕ್ಕೆ ಯೋಜನೆ ರೂಪಿಸ್ಬೇಕಾಗತ್ತೆ. ತುಂಬ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವರೆಲ್ಲ ಯೋಚನೆ ಮಾಡ್ತಾರೆ, ಅವ್ರ ಜೊತೆ ನಾವು ಇರ್ತೀವಿ ಅಂತೇಳಿ ತಿಳಿಸ್ತೀನಿ.
ಸಾಹೇಬರು ಸಿ ಎಮ್ಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಏನಂದರೆ, ಈ ಸಮುದಾಯಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆ ಸ್ಮರಣೆ ಮರಣೆ ಇರಬೇಕು. ಯಾವುದೇ ಒಬ್ಬ ಚೀಫ್ ಮಿನಿಸ್ಟರ್ ಕೊಡಲಾರ್ದಂಥ ಸಾಮಾಜಿಕ ನ್ಯಾಯ ಸಮುದಾಯ ಕೊಟ್ಟಿರೋದ್ರಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಈ ಕೆ ಎಚ್ ಮುನಿಯಪ್ಪರನ್ನು ಸೇರ್ಕೊಂಡು, ಆಂಜನೇಯನವರು ಸೇರ್ಕೊಂಡು, ಸಿದ್ದಪ್ಪರು ಸೇರ್ಕೊಂಡು, ಹನುಮಂತಯ್ಯನವರು ಸೇರ್ಕೊಂಡು, ತಿಮ್ಮಪ್ಪರು ಸೇರ್ಕೊಂಡು ಸಮುದಾಯದ ಎಲ್ಲ ಜಿಲ್ಲೆಗಳಿಂದ ಕರೆದು ಒಂದು ದೊಡ್ಡ ಸನ್ಮಾನ ಮಾಡೋಣ. ಮತ್ತು ಅವರಿಗೆ ಅಭಿನಂದನೆ, ಕೃತಜ್ಞತೆ. ಮತ್ತು ನಮ್ಮ ಎಸ್ ಸಿ ಘಟಕದ ಅಧ್ಯಕ್ಷ ಧರ್ಮಸೇನವರು ಯಾರ್ಯಾರಿದ್ದಾರೆ ಎಲ್ಲ ಅಸೆಂಬ್ಲಿ ಅಸೆಂಬ್ಲಿನಲ್ಲಿ ಗೆದ್ದಿದ್ದಂಥವ್ರು, ಮತ್ತು ತಿಮ್ಮಯ್ಯ ಇರ್ಬೋದು, ವಸಂತ್ ಕುಮಾರ್ ಇರ್ಬೋದು, ಸುಧಾಮ್ ದಾಸ್ ಇರ್ಬೋದು, ಇವರೆಲ್ಲರನ್ನೂ ಒಳಗೊಂಡಂತೆ ದೊಡ್ಡ ಸಮುದಾಯ ಒಂದು ಅಭಿನಂದನೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡ್ತಿದ್ದಾರೆ. ಮುಂದಿನ ದಿನಗಳು ಅತ್ಯಂತ ಅವ್ರಿಗೆ ಸಿ ಎಂ ಅವ್ರಿಗೆ ಈ ಸಮುದಾಯ ಕೃತಜ್ಞತೆ ಪೂರ್ವಕವಾಗಿ ನಡ್ಕೊಳ್ಳುತ್ತೆ.
ಎಷ್ಟು ಜನಪ್ರಿಯ ಜನಸೇವಕರು ಅನ್ನೋದನ್ನ ಸೂಚಿಸುತ್ತೆ. ತಮ್ಮೆಲ್ಲರ ಅಭಿಮಾನಕ್ಕೆ ನಿಜವಾಗ್ಲೂ ಕೂಡ ನಾವು ತುಂಬಾ ಋಣಿಯಾಗಿದ್ದೇವೆ.
ಬಯಸದ ತಂದೆ ಇದ್ದ ಜಮೀನನ್ನೆಲ್ಲ ಒಡೆಯನಿಗೆ ಬಿಟ್ಟುಕೊಟ್ಟು ಅಕ್ಷರಶಃ ಬೀದಿ ಪಾಲಾಯಿತು ಈ ದೊಡ್ಡ ಕುಟುಂಬ. ಧೃತಿಗೆಡದ ತಂದೆ ತಾಯಿ ಮತ್ತು ಶಿಸ್ತಿನ ಮಕ್ಕಳು.
ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.